ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ಇಂಡಿಯನ್ ಪ್ರೀಮಿಯರ್ ಲೀಗ್ ಟೆನ್ಷನ್ಗೂ ಮುನ್ನ ಆರ್ಸಿಬಿ ಗೊಂದಲದ ಗೂಡಾಗಿದೆ. ಒಂದೆಡೆ ಆಟಗಾರರ ರಿಟೈನ್ ರಿಲೀಸ್ ಲೆಕ್ಕಾಚಾರ, ಇನ್ನೊಂದೆಡೆ ಫ್ರಾಂಚೈಸಿ ಮಾರಾಟದ ತಲೆಬಿಸಿ. ಇನ್ನು ಇದರ ನಡುವೆ ಕೊಹ್ಲಿ ನಿವೃತ್ತಿ ವದಂತಿ ಮ್ಯಾನೇಜ್ಮೆಂಟ್ನ ಟೆನ್ಷನ್ ಹೆಚ್ಚಿಸಿದೆ. ಇದೀಗ ಕ್ಯಾಪ್ಟನ್ ರಜತ್ ಪಾಟಿದಾರ್ ಮ್ಯಾನೇಜ್ಮೆಂಟ್ಗೆ ಮತ್ತೊಂದು ತಲೆನೋವನ್ನ ಸೃಷ್ಟಿಸಿದ್ದಾರೆ. ಹಾಗಿದ್ರೆ ಏನಾಗಿರಬಹುದು? ಯಾಕೆ ಅವರು ಟೆನ್ಷನ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ? ಏನು ಹೊಸ ಟೆನ್ಷನ್? ಎಲ್ಲಿದೆ ಇದರ ಅಪ್ಡೇಟ್?
ಹಾಲಿ ಚಾಂಪಿಯನ್ ಆರ್‌ಸಿಬಿ ಸದ್ಯ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದೆ. ಒಂದು ಕಡೆ ಫ್ರಾಂಚೈಸಿ ಮಾರಾಟದ ಸುದ್ದಿಯಾದ್ರೆ, ಇನ್ನೊಂದು ಕಡೆ ವಿರಾಟ್ ಕೊಹ್ಲಿ ಐಪಿಎಲ್ಗೆ ಗುಡ್ ಬೈ ಹೇಳ್ತಾರೆ ಎಂಬ ಸುದ್ದಿ ಹಲ್ಚಲ್ ಎಬ್ಬಿಸಿದೆ. ಆರ್‌ಸಿಬಿ ಫ್ರಾಂಚೈಸಿಯಲ್ಲೂ ಈ ವಿಚಾರಗಳು ಗೊಂದಲಕ್ಕೆ ದಾರಿ ಮಾಡಿಕೊಟ್ಟಿವೆ. ಇದರ ನಡುವೆ ಮತ್ತೊಂದು ಹೊಸ ಟೆನ್ಷನ್ ಆರ್‌ಸಿಬಿಯಲ್ಲಿ ತಲೆದೋರಿದೆ. ನಾಯಕನಾದ ಚೊಚ್ಚಲ ಸೀಸನ್ನಲ್ಲೇ ಕಪ್ ಗೆಲ್ಲಿಸಿಕೊಟ್ಟ ನಾಯಕ ರಜತ್ ಪಾಟಿದಾರ್ ಮ್ಯಾನೇಜ್ಮೆಂಟ್ ಟೆನ್ಷನ್ ಹೆಚ್ಚಿಸಿದ್ದಾರೆ. ಸೌತ್ ಆಫ್ರಿಕಾ ಎದುರಿನ ಅಧಿಕೃತ ಟೆಸ್ಟ್ನಲ್ಲಿ ಆರ್‌ಸಿಬಿ ನಾಯಕ ರಜತ್ ಪಾಟಿದಾರ್ ಇಂಜುರಿಗೆ ತುತ್ತಾಗಿದ್ದಾರೆ. ಮೊದಲ ಟೆಸ್ಟ್ ಅಂತ್ಯದ ಬಳಿಕ ರಜತ್ ಇಂಜುರಿಗೆ ತುತ್ತಾಗಿದ್ದು, ಹೀಗಾಗಿಯೇ ಎರಡನೆಯ ಟೆಸ್ಟ್ನಿಂದ ಹೊರಗುಳಿದಿದ್ರು. ಇದೀಗ ಬಿಸಿಸಿಐ ಸೆಂಟರ್ ಆಫ್ ಎಕ್ಸಲೆನ್ಸ್ನಿಂದ ರಜತ್ ಇಂಜುರಿಗೆ ಲೇಟೆಸ್ಟ್ ಅಪ್ಡೇಟ್ ಒಂದು ಹೊರಬಿದ್ದಿದೆ. ಇದರ ಪ್ರಕಾರ ರಜತ್ ಚೇತರಿಸಿಕೊಳ್ಳಲು ನಾಲ್ಕರಿಂದ ಐದು ತಿಂಗಳು ಕಾಲಾವಧಿ ಬೇಕಂತೆ. ಹಾಗಾಗಿ ಸುದೀರ್ಘ ಕಾಲ ರಜತ್ ಮೈದಾನದಿಂದ ಹೊರಬೀಳಲಿದ್ದಾರೆ. ಇದೇ ಆರ್‌ಸಿಬಿ ತಲೆಬಿಸಿಗೆ ಕಾರಣವಾಗಿರೋದು.
ಹೌದು, ಇಂಜುರಿಯಿಂದ ಚೇತರಿಕೆಗೆ ನಾಲ್ಕರಿಂದ ಐದು ತಿಂಗಳುಗಳ ಕಾಲ ಏನೋ ಬೇಕು. ಆದ್ರೆ ಸಂಪೂರ್ಣ ಫಿಟ್ ಆಗಿ ಮೈದಾನಕ್ಕೆ ಮರಳಲು ಹೆಚ್ಚಿನ ಸಮಯ ಬೇಕಾಗಲಿದೆ ಅನ್ನೋದು ಎನ್ಐಸಿಎ ಮೆಡಿಕಲ್ ಟೀಮ್ ಮೂಲಕ ಮಾಹಿತಿ ಈಗ ಹೊರಬಿದ್ದಿದೆ. ಮಾರ್ಚ್ನಲ್ಲಿ ಆರ್ಸಿಬಿ ಆರಂಭವಾಗಲಿದ್ದು, ಸದ್ಯದ ಮಾಹಿತಿ ಪ್ರಕಾರ ರಜತ್ ಫುಲ್ ಫಿಟ್ ಆಗಲು ಏಪ್ರಿಲ್ವರೆಗೆ ಸಮಯ ಬೇಕಾಗಬಹುದು ಎನ್ನಲಾಗಿದೆ. ಆದರೆ ಐಪಿಎಲ್ ಮೊದಲಾರ್ಧಕ್ಕೆ ರಜತ್ ಪಾಟಿದಾರ್ ಅಲಭ್ಯ ಆಗೋ ಸಾಧ್ಯತೆ ದಟ್ಟವಾಗಿ ಕಂಡುಬರ್ತಿದೆ.
ಒಟ್ಟಾರೆ ರಜತ್ ಪಾಟಿದಾರ್ ಅಲಭ್ಯತೆಯಿಂದ ಟೀಮ್ ಬ್ಯಾಲೆನ್ಸ್ ಡಿಸ್ಟರ್ಬ್ ಆಗೋ ಚಿಂತೆ ಒಂದ್ ಕಡೆಯಾದ್ರೆ, ತಂಡವನ್ನ ಮುನ್ನಡೆಸೋದು ಯಾರು ಎಂಬ ಪ್ರಶ್ನೆ ಮತ್ತೊಂದೆಡೆ ಕಾಡ್ತಿದೆ. ಕಾದ್ ನೋಡೋಣ ಮುಂದೇನಾಗಲಿದೆ ಎಂಬುದನ್ನ.